Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ಆ್ಯಂಡ್ ನಾನು, ಪಾಪು, ಸನ್ನು ನಾವೆಲ್ಲರೂ ಆರಾಮಾಗಿದ್ದೀವಿ. ಆ್ಯಂಡ್ ಫಸ್ಟ್ ಕ್ರೈಗೆ ಬಂದಿದ್ವಿ, ಏನಾದರೂ ಪರ್ಚೇಸ್ ಮಾಡೋಣ ಪಾಪುಗೋಸ್ಕರ ಅಂಥೇಳಿ. ಫ್ರೂಟ್ ನಿಬ್ಲರ್ ನೋಡಿದ್ವಿ, ಯಾಕಂದರೆ ಅದರಲ್ಲಿ ಫ್ರೂಟ್ ಹಾಕ್ಬಿಟ್ಟು ತಿನ್ಸೋಕ್ಕೆ ಈಸಿ ಆಗುತ್ತೆ ಅಂತೇಳಿ. ಹಾಗೆ ಡ್ರೆಸ್ಸಸ್ ಕೂಡ ನೋಡಿದ್ವಿ, ಕೆಲವೊಂದು ಇಷ್ಟ ಆದವು, ಕೆಲವೊಂದು ಇಷ್ಟ ಆಗಲಿಲ್ಲ. ಹಾಗೆ ಇಲ್ಲಿ ಏನೇನು ಸಿಗುತ್ತೆ ಏನೇನಿಲ್ಲ ಅಂಥೇಳಿ ನೋಡ್ತಾ ಇದ್ವಿ. ಹಾಗೆ ಏನೇನು ಪರ್ಚೇಸ್ ಮಾಡಿದ್ವಿ ಅಂತ ಕೂಡ ಶೇರ್ ಮಾಡ್ತಿದ್ದೀನಿ. ಹಾಗೆ ನಿಮಗೂ ತೋರಿಸ್ತಾ ಇದ್ದೀನಿ ಇಲ್ಲಿ ಏನೆಲ್ಲ ಸಿಗ್ತಿದೆ ಅಂತೇಳಿ. ನನಗಂತೂ ಡೈಲಿ ವ್ಲಾಗ್ಸ್ ಮಾಡೋಕ್ಕೆ ಆಗ್ತಿಲ್ಲ, ಪಾಪುನಲ್ಲೇ ಬ್ಯುಸಿ ಆಗಿದ್ದೀನಿ ಅಂತ ಅನ್ಬೋದು. ಅವ್ನ ಹಿಂದೆ ಹಿಂದೆನೇ ಓಡಾಡೋದಾಗಿದೆ, ಅದು ತಿನ್ನಿಸ್ಬೇಕು ಇದು ತಿನ್ನಿಸ್ಬೇಕು, ಅವ್ನು ಒಂದು ಕಡೆ ನಿಲ್ಲಲ್ಲ, ಎಲ್ಲ ಕಡೆ ಓಡಾಡ್ತಾನೆ, ಅವ್ನ ಹಿಂದೆ ಹಿಂದೆ ಓಡಾಡಬೇಕು. ಯಾಕಂತಂದರೆ ಏನಾದರೂ ಬೀಳಿಸ್ಕೊತಾನೇನೋ ಅಂತ ಭಯ. ಸೊ ಈ ಥರ ಟೈಮೇ ಸಿಗ್ತಿಲ್ಲ ಅಂತ ಹೇಳ್ಬೋದು. ಈ ವಿಡಿಯೋ ಕೂಡ ಅವನು ಫೈವ್ ಮಂತ್ ಬೇಬಿ ಇದ್ದಾಗ ಶೂಟ್ ಮಾಡಿದ ವಿಡಿಯೋ. ತುಂಬ ಶೂಟ್ ಮಾಡಿ ವಿಡಿಯೋಸ್ ಇಟ್ಟಿದ್ದೀನಿ, ಬಟ್ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳ್ಬೋದು. ಈವನ್ ಈ ವಿಡಿಯೋ ಕೂಡ ನಮ್ಮ ಪಾಪು ಫೈವ್ ಮಂತ್ ಬೇಬಿ ಇದ್ದಾಗ ಶೂಟ್ ಮಾಡಿದ ವಿಡಿಯೋ. ಅವತ್ತು ಫಸ್ಟ್ ಕ್ರೈಗೆ ಹೋಗಿದ್ವಿ, ಸೊ ಅವತ್ತು ಶೂಟ್ ಮಾಡಿದ ವಿಡಿಯೋ ಅಂತ ಹೇಳ್ಬೋದು. ಅದೇ ಹೇಳ್ತಿದ್ದೀನಲ್ವ, ನನಗೆ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಎಡಿಟ್ ಮಾಡೋಕ್ಕಾಗ್ತಿಲ್ಲ ಅಂಥೇಳಿ. ಇವಾಗ ನಮ್ಮ ಬೇಬಿಗೆ ಈ ಜನವರಿ ಫೋರ್ಟೀನ್ತ್ ಬಂದರೆ ಒಂದು ವರ್ಷ ಆಗುತ್ತೆ. ಅವನು ಒನ್ ಮಂತ್ ಬೇಬಿ ಇದ್ದಂಗಿಂದ ಇಲ್ಲಿವರೆಗೂ ಎಲ್ಲ ವಿಡಿಯೋ ಶೂಟ್ ಮಾಡಿ ಇಟ್ಟಿದ್ದೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡಬೇಕು. ಹಾಗೆ ನಮ್ಮ ಪಾಪುಗೆ ಏನು ಹೆಸರಿಟ್ಟಿದ್ವಿ, ನಮ್ಮ ತವ್ರ ಮನೆಯಲ್ಲಿ ನಾಮಕರಣದ ಫಂಕ್ಷನ್ ಹೆಂಗೆಲ್ಲ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆ. ಒಂದು ಸ್ವಲ್ಪ ಟೈಮ್ ಬೇಕು ಅಷ್ಟೇ. ಆ್ಯಂಡ್ ಇಲ್ಲಿ ಬೇಬಿಗೋಸ್ಕರ ಎಲ್ಲ ಡ್ರೆಸ್ಸಸ್ ಎಲ್ಲ ಸೆಲೆಕ್ಟ್ ಮಾಡಿದ್ದು ಆಯಿತು. ಇವಾಗ ಬೇಬಿ ಕ್ಯಾರಿಯರ್ ನೋಡ್ತಾ ಇದ್ದೆ, ಬಟ್ ತುಂಬ ಟಫ್ ಅಪ್ಪ, ಅದನ್ನು ಹಾಕೊಳ್ಳೋದಕ್ಕೇ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಬೇಕಾಗುತ್ತೆ. ಅದಕ್ಕೆ ತೊಗೊಳೋದು ಬೇಡ ಅಂತ ಡಿಸೈಡ್ ಮಾಡಿದೆ. ನಮ್ಮ ಇಂಡಿಯನ್ ಮೆಥಡೇ ಚೆನ್ನಾಗಿದೆ ಮಗುನ ಕ್ಯಾರಿ ಮಾಡೋದು ಅಂತ ಅನ್ನಿಸ್ತು. ಆ್ಯಂಡ್ ಅದ್ರ ಪಕ್ಕನೇ ನ್ಯಾಚುರಲ್ಸ್ ಅಂತ ಇದೆ. ನನಗೆ ವೆಫಲ್ಸ್ ತಿನ್ನಬೇಕು ಅಂತ ಇತ್ತು, ತುಂಬ ತುಂಬ ಸ್ವೀಟ್ ಕ್ರೇವಿಂಗ್ಸ್ ಆಗ್ತಾಯಿತ್ತು, ಅದಕ್ಕೆ ವೆಫಲ್ಸ್ ತಿನ್ನೋಣ ಅಂತ ಬಂದ್ವಿ. ಸೊ ಇಲ್ಲಿ ಏನೇನೆಲ್ಲ ತಿಂದ್ವಿ, ಟೇಸ್ಟ್ ಹೆಂಗಿತ್ತು ಅಂತ ಶೇರ್ ಮಾಡ್ಕೊಳ್ತೀನಿ ಬನ್ನಿ. ಬರೀ ವೆಫಲ್ಸ್ ತಿನ್ನೋಣ ಅಂತ ಹೋದೆ. ಆದಮೇಲೆ ಚಾಟ್ ನೋಡಿದ ಮೇಲೆ, ಮೆನು ಚಾಟ್ ನೋಡಿದ ಮೇಲೆ ಹಾಟ್ ಬ್ರೌನಿ ಐಸ್ ಕ್ರೀಮು ತಿನ್ಬೇಕು ಅನ್ನಿಸ್ತು. ಸೊ ಅದು ಕೂಡ ಆರ್ಡ್ರ್ ಮಾಡಿದೆ. ಎರಡು ಸಖತ್ತಾಗಿತ್ತು ಟೇಸ್ಟು, ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗೆ ಮನೆಗೆ ಬಂದ್ವಿ. ಮನೆಗೆ ಬಂದು ಫ್ರೆಶ್ ಅಪ್ ಎಲ್ಲ ಆದೆ. ಅದಾದಮೇಲೆ ಏನೇನೆಲ್ಲ ಪರ್ಚೇಸ್ ಮಾಡಿದ್ವಿ ಅಂತ ಒಂದೊಂದಾಗೆ ನೋಡ್ತಾ ಇದ್ದೀನಿ, ಯಾಕಂದರೆ ಏನಾದರೂ ಮಿಸ್ ಆಗಿದೇನೋ ಅಂತೇಳಿ. ಅಲ್ಲೂ ಚೆಕ್ ಮಾಡ್ತೀವಿ, ಬಟ್ ಮನೆಗೆ ಬಂದಮೇಲೂ ನೋಡಿದರೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನ್ಬೋದು. ನೋಡಿರಿ, ಇಷ್ಟೆಲ್ಲ ಡ್ರೆಸ್ ತೊಗೊಂಡಿದ್ದೀವಿ, ಒಂದೊಂದಾಗಿ ನೋಡ್ತಾ ಇದ್ದೆ. ಅಲ್ಲಿ ಜಾ ಜಾಸ್ತಿ ಆಪ್ಷನ್ಸ್ ಇರಲಿಲ್ಲ, ಸೊ ಏನಿದ್ವು ಅಷ್ಟರಲ್ಲೇ ಅಂದರೆ ಸೈಜಸ್ ನೋಡಿಬಿಟ್ಟು ತೊಗೊಂಡ್ವಿ.
ಹಾಂ, ಚಿನ್ನ ಅಲ್ಲೇ ಇರಲಿ.
ವಿಡಿಯೋ
ಗಾಳಿ ಹಾಕ್ಬೇಕು ನೀವು. ಅಲ್ಲೇ ಸಿಕ್ಸ್ ಹೋಗು ಮಗು, ಅಲ್ಲೇ ಸಿಕ್ಸು.
ತೊಟ್ಲಲ್ಲಿ ಇವ್ನು ಜಾಸ್ತಿ ಮಲಗೋದೇ ಇಲ್ಲ, ಅವನಿಗೆ ಆ್ಯಕ್ಚುಲಿ ರೂಢಿನೇ ಇಲ್ಲ. ಯಾಕಂದರೆ ಅಪ್ಪ ಅಮ್ಮನ ಮನೆಯಲ್ಲಿ ಸೀರೆಯಿಂದ ಜೋಳಿಗೆ ಕಟ್ಟಿದ್ರಲ್ವ, ಸೊ ಅದರಲ್ಲೇ ಕಂಫರ್ಟಬಲ್ ಆಗಿ ಮಲಗ್ತಿದ್ದ. ಬಟ್ ಜೋಕಾಲಿ ಇಸ್ಕೊಟ್ಟಿದ್ದಾರೆ ಅಪ್ಪ ಅಮ್ಮ, ಬಟ್ ಅದರಲ್ಲಿ ಮಲಗ್ತಾನೆ ಇಲ್ಲ ಅವನು. ಅಮ್ಮ ಮೊದಲೇ ಹೇಳಿದ್ರು, ಎಂಥ ಜೋಕಾಲಿಯಲ್ಲಿ ಮಲಗ್ತಾನಂದರೆ ಅವನು, ಅಂದರೆ ಎಂಥ ತೊಟ್ಲಲ್ಲಿ ಮಲಗ್ತಾನೆ ಅಂತಂದರೆ ಹಗ್ಗದಿಂದ ಕಟ್ಟಿರೋದಿರಬೇಕು, ಅಂದರೆ ಸ್ವಲ್ಪ ಉದ್ದ ಸ್ವಿಂಗ್ ಆಗೋದಿರಬೇಕು, ಅಂದ್ರೇ ಮಲಗ್ತಾನೆ ಅಂತ. ಯಾಕಂದರೆ ಜೋಳಿಗೆ ತುಂಬ ಉದ್ದ ಸ್ವಿಂಗ್ ಆಗುತ್ತೆ, ಹಾಗೆ ಕಂಫರ್ಟಬಲ್ ಇರುತ್ತೆ ಅದು. ಅದಕ್ಕೆ ಅಮ್ಮ ಮೊದಲೇ ಅಂದಿದ್ರು. ಸೊ ಆಪ್ಷನ್ ಇಲ್ಲ ಅಂತೇಳಿ ಕೆಳಗಡೆನೇ ಆಡಿಸ್ತೀವಿ, ತೊಟ್ಲಲ್ಲಿ ಮಲಗಿಸೋದಿಲ್ಲ. ಆ್ಯಂಡ್ ಇವಾಗ ಎಲ್ಲರೂ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಟಿ ವಿ ನೋಡ್ತಾ ಕೂತ್ಕೊಳ್ಬೇಕು ಅಂತ ಅಂದ್ಕೊಳ್ತಿದ್ದೀವಿ. ಹಾಗೆ ಬೆಡ್ ಪ್ರೊಟೆಕ್ಟರ್ ಕೂಡ ತಂದಿದ್ವಿ ಫಸ್ಟ್ ಕ್ರೈ ಅಂತ, ಅದನ್ನು ಹಾಕ್ತಿದ್ವಿ. ಯಾಕಂದರೆ ಪಾಪು ಸೂಸು ಅದು ಮಾಡಿದ್ರು ಬೆಡ್ ವೆಟ್ ಆಗಲ್ಲ ಅಂಥೇಳಿ. ಇವಾಗ ಆರಾಮಾಗಿ ಮಲಗ್ತಾನೆ. ಹಾಗೆ ಅದೇನು ಬೆಡ್ಶೀಟ್ ಪ್ರೊಟೆಕ್ಟರ್ ಇದಲ್ವ, ತುಂಬ ಸಾಫ್ಟಾಗಿದೆ, ತುಂಬ ಕಂಫರ್ಟೇಬಲ್ ಅಂತ ಹೇಳ್ಬೋದು. ಹೊರಗಡೆ ತಿರುಗಾಡ್ಬಿಟ್ಟು ಟಯರ್ಡ್ ಆಗಿದ್ದೀವಿ, ಸ್ವಲ್ಪ ಟಿ ವಿ ನೋಡ್ತಾ ಟೈಮ್ ಸ್ಪೆಂಡ್ ಮಾಡ್ತೀವಿ. ಅದಾದಮೇಲೆ ನನ್ನ ಅಮ್ಮ ಇಲ್ಲಿ ಕಿಚಡಿ ಮಸಾಲ ಮಾಡ್ತಿದ್ದಾರೆ. ಯಾಕಂದರೆ ಬಾಣಂತಿಯರಿಗೆ ತುಂಬ ಒಳ್ಳೆಯದು ಇದು ಮಸಾಲೆ, ಯಾಕಂದರೆ ಎಲ್ಲ ಪ್ರೋಟೀನ್ ಅಂಶಗಳಿರುತ್ತೆ. ಅಮ್ಮ ಏನೇನೆಲ್ಲ ಆ್ಯಡ್ ಮಾಡಿದ್ದಾರೆ ಅಂತ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ, ಹಾಗೆ ಅಳತೆ ಕೂಡ ತೋರಿಸ್ತಾ ಇದ್ದೀನಿ. ಎಲ್ಲ ಬೇಳೆನೂ ಹಾಕ್ತಾರೆ, ಉದ್ದಿನ ಬೇಳೆ, ಕಡಲೆಬೇಳೆ, ಹೆಸರುಬೇಳೆ, ತೊಗರಿಬೇಳೆ, ಅಕ್ಕಿ, ಗೋಧಿ, ಎಲ್ಲ ಥರ ಧಾನ್ಯಗಳ ಹಾಕ್ತಾರೆ. ಅದಾದಮೇಲೆ ಜೀರಿಗೆ, ಮೆಂತ್ಯ, ಧನಿಯಾ ಎಲ್ಲನೂ ಹಾಕ್ತಾರೆ, ಮೆಣಸು, ಇದೆಲ್ಲ ತುಂಬ ಹೆಲ್ತ್ಗೆ ಒಳ್ಳೆಯದು. ಅದನ್ನು ರೈಸ್ ಮಾಡಿಬಿಟ್ಟು ಅದರಲ್ಲಿ ನೀವು ಫ್ರೈಡ್ ರೈಸ್ ಆದರೂ ಮಾಡ್ಕೊಳ್ಬೋದು, ಕಿಚಡಿ ಆದರೂ ಮಾಡ್ಕೊಳ್ಬೋದು, ಸಾಂಬಾರಿಗೂ ಹಾಕ್ಕೊಳ್ಬೋದು. ಒಟ್ಟಲ್ಲಿ ಇದನ್ನು ತಿಂದರೆ ಪ್ರೋಟೀನ್ ತುಂಬ ಜಾಸ್ತಿ ಸಿಗುತ್ತೆ ದೇಹಕ್ಕೆ ಅಂತ ಹೇಳ್ಬೋದು. ಅಮ್ಮ ಏನೇನೆಲ್ಲ ಹಾಕಿದ್ದಾರೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಿದ್ದೀನಿ, ಬನ್ನಿ. ಎಲ್ಲ ಐಟಮ್ಸು ಹುರಿದು ಆದಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಅದರಲ್ಲಿ ಅರಿಶಿನ ಮತ್ತು ಇಂಗು ಹಾಕಿ ಫೈನಾಗಿ ಪೌಡರ್ ಮಾಡಿ ಏರ್ಟೈಟ್ ಕಂಟೈನರ್ನಲ್ಲಿ ಇಟ್ಬಿಟ್ರೆ ನೀವು ಯಾವಾಗ ಬೇಕೋ ಆವಾಗ ಹೆಲ್ದಿ ರೆಸಿಪೀಸ್ ಮಾಡಿಬಿಟ್ಟು ತಿನ್ಬೋದು ಅಂತ ಹೇಳ್ಬೋದು.
ಇಲ್ಲ ಟೀಕಾ ಟೀಕಾ.
ಪಾಪುಗೆ ವ್ಯಾಕ್ಸಿನೇಷನ್ ಮಾಡುವಾಗ ತುಂಬ ಅಂದರೆ ತುಂಬ ಅತ್ತ ಅವನು, ಅದನ್ನು ಕೂಡ ಒಂದು ಸ್ವಲ್ಪ ತೊಗೊಂಡ್ಬಿಟ್ಟೆ, ಯಾಕಂದರೆ ಮೆಮೊರಿಗೋಸ್ಕರ ಇರಲಿ ಅಂಥೇಳಿ.
ಸುಮ್ಮನ್ ಕುಡಿಯೋ ಎರಡು ಇಂಜೆಕ್ಷನ್ ಕೊಡ್ತೀನಿ ನೋಡಿ.
ಆ್ಯಂಡ್ ಅಮ್ಮ ಅಂತೂ ತುಂಬ ಕೇರ್ ಮಾಡ್ತಾರೆ. ನನಗೆ ಅಷ್ಟು ಗೊತ್ತಾಗಲ್ಲ ಅವನ ಬಗ್ಗೆ, ಅವ್ನಿಗೆ ಏನು ತಿನ್ನಿಸ್ಬೇಕು ಏನು ಕುಡಿಸ್ಬೇಕು ಅಂತ. ಬಟ್ ನನ್ನ ಅಮ್ಮನಿಗೆ ತುಂಬ ಚಿಂತೆ. ನನ್ನ ಅಮ್ಮ ನನಗಷ್ಟೇ ತಾಯಿಯಾಗಿಲ್ಲ, ನನ್ನ ಮಗನಿಗೂ ತಾಯಿಯಾಗಿದ್ದಾರೆ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ. ನನ್ನ ಅಮ್ಮ ಶೇರ್ ಮಾಡಿದ್ದಾರೆ ಪಾಪುಗೆ ಮಾಡಿರೋ ರೆಸಿಪಿ, ಅದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಯಾಕಂದರೆ ನನ್ನ ಪಾಪುಗೆ ನಾನು ಹೊರಗಡೆದು ಏನೂ ತಿನ್ನಿಸಿಲ್ಲ ಇಲ್ಲಿವರೆಗೂ.
home made cerelac ತಿನ್ನಿಸಿದ್ವಿ. ಅದು ಕೂಡ ನಮ್ಮ ಅಮ್ಮನೇ ಮಾಡಿಕೊಡ್ತಾರೆ. ಅದನ್ನು ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ಹೇಳ್ತಿದ್ದೀನಿ ನೋಡಿ. ಎಲ್ಲ ಥರ ಬೇಳೆ ಯೂಸ್ ಮಾಡ್ತಾರೆ, ಲೈಕ್ ಹೆಸರು ಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಜೋಳ, ಗೋಧಿ, ಅಕ್ಕಿ. ಇವಾಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಅದೆಲ್ಲ ಎಣ್ಣೆ ಹಾಕ್ದೇ ಡ್ರೈ ರೋಸ್ಟ್ ಮಾಡಬೇಕು.
ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡ್ತಾರೆ, ಲೈಕ್ ಬಾದಾಮಿ, ಕಾಜು, ಇದೆಲ್ಲ ಡ್ರೈ ಫ್ರೂಟ್ಸ್ ಯೂಸ್ ಮಾಡಬೇಕು. ಸೊ ಎಲ್ಲ ಥರ ಶಕ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಅದಾದಮೇಲೆ
ಫೈನಾಗಿ ಪೌಡರ್ ಮಾಡಿ ಆ ಪೌಡರ್ನ ಜರಡಿ ಹಿಡಿದ್ಬಿಟ್ಟು ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ತುಂಬಿಡಬೇಕು. ಅದಾದಮೇಲೆ ಪಾಪುಗೆ ಯಾವಾಗವಾಗ ಫುಡ್ ಕೊಡಬೇಕು ಅಂತ ಅನಿಸುತ್ತೋ ಆವಾಗ ಒಂದು ಸ್ವಲ್ಪ ನೀರು ಎಸರಿಟ್ಬಿಟ್ಟು ಅದರಲ್ಲಿ ಏನು ಉಪ್ಪಾಗಲಿ ಅಥವಾ ಸಕ್ಕರೆ ಆಗಲಿ ಏನೂ ಹಾಕಬಾರ್ದು. ಜಸ್ಟ್ ಇದು ಪೌಡರ್ ಹಾಕಿಬಿಟ್ಟು ಕಲಸಿ ಒಂದು ಸ್ವಲ್ಪ ಕುದಿಸ್ಬಿಟ್ಟು ನಂತರ ತಣ್ಣಗೆ ಮಾಡಿಬಿಟ್ಟು ಮಗುಗೆ ತಿನ್ನಿಸ್ಬೇಕು. ಇದು ಹೆಲ್ತಿಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಎಲ್ಲ ಪ್ರೋಟೀನ್ಸ್, ಕಾರ್ಬೋಹೈಡ್ರೇಟ್ಸ್ ಎಲ್ಲನೂ ಸಿಗುತ್ತೆ ಮಗುಗೆ. ತುಂಬ ಎನರ್ಜಿ ಇರೋ ಫುಡ್ ಅಂತ ಹೇಳ್ಬೋದು. ಹೊರಗಡೆಯಿಂದ cerelac ಅಂತೆ, ಅದು ಪೌಡರ್ ಅಂತೆ, ಇದು ಪೌಡರ್ ಅಂತೆ ಏನೂ ತಿನ್ನಿಸ್ಬಾರ್ದು.
ಈ ಹೋಮ್ ಮೇಡ್ cerelac ಬಂದ್ಬಿಟ್ಟು ನೀವು ಯಾವಾಗ ಸಾಲಿಡ್ ಸ್ಟಾರ್ಟ್ ಮಾಡ್ತೀರಾ, ಲೈಕ್ ಸೆಮಿ ಸಾಲಿಡ್ ಸ್ಟಾರ್ಟ್ ಮಾಡ್ತೀರಾ, ಆವಾಗ ತಿನ್ನಿಸ್ಬೋದು. ಆಫ್ಟರ್ ಸಿಕ್ಸ್ ಮಂತ್ಸಿಂದ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳ್ಬೋದು. ತುಂಬ ಹೆಲ್ದಿ ರೆಸಿಪಿ. ಸೊ ನೀವು ಕೂಡ ಟ್ರೈ ಮಾಡಿ.